ನಮ್ಮ ಉದ್ದೇಶ, ನಮ್ಮ ಆ್ಯಕ್ಟ್ನಲ್ಲಿ ನಮ್ಮ function, one of the function under section nine survey ಮಾಡಬೇಕು. ಸರ್ವೆ ಮಾಡಿ ನಾವು ಯಾವ ಜನರ ಸ್ಥಿತಿಗಳು ಏನಿದ್ದಾವೆ ಅಂತ ಕ್ಯಾಪ್ಚರ್ ಮಾಡಬೇಕು ಅಂತ ಮ್ಯಾಂಡೇಟ್ ಇದೆ. ಅದರ ಪ್ರಕಾರ ನಾವು ಸಾಮಾಜಿಕ, ಶೈಕ್ಷಣಿಕ, ಇಕನಾಮಿಕ್ಕು, ಪಾಲಿಟಿಕಲ್ಲು ಇವೆಲ್ಲ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಲಿಕ್ಕೆ ಈಗ ಸರ್ವೆ ಮಾಡ್ತಾ ಇರೋದು. This is one of the functions of the commission. ಅದನ್ನು ಇಂಥ ದಿವಸದಲ್ಲಿ ಇಷ್ಟೇ ದಿವಸದಲ್ಲಿ ಮಾಡಬೇಕಂತ ಇಲ್ಲ. ಆದರೆ ನಮ್ಮ ಸರ್ವೆ ಮಾಡಿ ಅದರಲ್ಲಿ ಏನು ದತ್ತಾಂಶ ಕಲೆಕ್ಟ್ ಮಾಡ್ತೀವಿ, ಆ ದತ್ತಾಂಶ ಕಂಟೆಂಪ್ರೇನಿಯಸ್ ಅಂದರೆ ರೀಸೆಂಟ್ ಒರಿಜಿನ್ ಇರಬೇಕು ಅಂತ ಸುಮಾರಷ್ಟು ಜಜ್ಮೆಂಟ್ನಲ್ಲಿ ಕೋರ್ಟ್ನವರು ಹೇಳಿದ್ದಾರೆ. ಸೆಕ್ಷನ್ ಲೆವೆನ್ ಕೆಳಗಡೆ ಗೌರ್ಮೆಂಟದ ಫಂಕ್ಷನ್ನು ಈ ಏನು ಪಟ್ಟಿ ಮಾಡಿರ್ತಾರೆ ಅದನ್ನು ರಿವಿಷನ್ ಮಾಡಲಿಕ್ಕೆ ಸ್ಕೋಪ್ ಇದೆ. ಅದು ರಿವಿಷನ್ ಮಾಡುವಾಗ ನಮ್ಮನ್ನು ಕೇಳಿಕೊಂಡು ನಮ್ಮ ಇನ್ಪುಟ್ ಬೇಸಿಸ್ ಮೇಲೆ ಗೌರ್ಮೆಂಟ್ನವರು ರಿವಿಷನ್ ಮಾಡ್ತಾರೆ. ಇದು ಪ್ರತಿ ಹತ್ತು ವರ್ಷಕ್ಕೆ ಮಾಡಬೇಕು, ಜನ್ರೇಷನ್ ಗ್ಯಾಪ್ ಹತ್ತು ವರ್ಷಕ್ಕೆ ಆಗ್ತದೆ ಅಂತ ತಿಳ್ಕೊಂಡು ನಮ್ಮ ಸೆಕ್ಷನ್ ಲೆವೆನ್ನಲ್ಲೇ ಹತ್ತು ವರ್ಷಕ್ಕೆ ಒಂದು ಸಾರಿ ರಿವೈಸ್ ಮಾಡಬೇಕು ಅಂತ ಕಾನೂನಿದೆ. ಆ ಕಾನೂನಿಗೆ ಅನುಕೂಲ ಆಗುವ ಹಾಗೆ ಮುಂಚೆ ಸರ್ವೆ ಮಾಡಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂತರಾಜು ಕಮಿಷನ್ ಅವರು ಸರ್ವೆ ಮಾಡಿದರು. ಕಾರಣಾಂತರದಿಂದ ಆ ಸರ್ವೆಯನ್ನು ಸರ್ವೆ ಜನ್ರೇಟ್ ಆಗಿದ್ರೂ ಅದರ ಮೇಲೆ ರಿಪೋರ್ಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಬೇರೆ ಬೇರೆ ಪಾರ್ಟಿಗಳು ಬಂತು, ಬೇರೆ ಬೇರೆ ಇದು ರೀಸನಿಗೆ ಅದು ಸರ್ಕಾರದ ಮುಂದೆ ಆ ರಿಪೋರ್ಟು ಗಣನೆಗೆ ಬರಲಿಲ್ಲ. ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂತು. ಅಷ್ಟರಲ್ಲಿ ಜಯಪ್ರಕಾಶ್ ಹೆಗ್ಡೆ ಅನ್ನೋರು ಕಮಿಷನ್ ಚೇರ್ಮನ್ ಆಗಿದ್ದರು. ಅವರು ಕಾಂತರಾಜು ಅವರ ಕಮಿಷನ್ನಲ್ಲಿರೋ ದತ್ತಾಂಶದ ಮೇಲೆ ಒಂದು ರಿಪೋರ್ಟನ್ನು ಮಾಡಿದರು. ಆ ರಿಪೋರ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರೆಡಿ ಆದ್ರೂ ಆ ಸಮಯದಲ್ಲಿ ಪಾರ್ಲಿಮೆಂಟಿಗೆ ಇಲೆಕ್ಷನ್ ಬಂದಿದ್ದರಿಂದ ಅದು ಪೊಲಿಟಿಕಲ್ಲಿ it will affect ಅಂತ ಹೇಳಿ ಗೌರ್ಮೆಂಟ್ನವರು ಇಮಿಡಿಯೇಟಾಗಿ ತಗೊಳ್ಳದೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಗೌರ್ಮೆಂಟ್ ಮುಂದೆ ಬಂತು. ಆವಾಗ ಕ್ಯಾಬಿನೆಟ್ ಮುಂದೆ ಬಂದವಾಗ ಇದು ಹಳೆ ದತ್ತಾಂಶದ ಮೇಲೆ ಜನ್ರೇಟ್ ಆಗಿದೆ ಈ ಇದನ್ನು ಒಪಿನಿಯನ್ ಬೈ the commission. ಕಾನೂನು ಪ್ರಕಾರ ಅದು ಕಂಟೆಂಪ್ರೇನಿಯಸ್ ದತ್ತಾಂಶ ಇರಬೇಕು. ಇದು ಮುಂದೆ ನಾವು ಮಾಡಿದ್ರೂ ಗೈರ್ ಕಾನೂನು ಆಗ್ತದೆ ಅಂತ ಹೇಳಿ ಕ್ಯಾಬಿನೆಟ್ನವರು ಅದನ್ನು ಎಕ್ಸೆಪ್ಟು ಮಾಡಲಿಲ್ಲ, ರಿಜೆಕ್ಟು ಮಾಡಲಿಲ್ಲ, ಅದನ್ನು ನೋಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಕಾನೂನು ಪ್ರಕಾರ ಕಂಟೆಂಪ್ರೇನಿಯಸ್ ಡಾಟಾ ಇರಬೇಕು ಅಂತ ಇದೆ. ಅದು ಇಲ್ಲದಿದ್ದರಿಂದ ಹೊಸದಾಗಿ ಸರ್ವೆ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡುವ ಅಂತೇಳಿ ತೀರ್ಮಾನ ತಗೊಂಡು ನಮ್ಮ ಫಂಕ್ಷನ್ ಅಡಿಯಲ್ಲಿ ಸೆಕ್ಷನ್ ನೈನ್ನಲ್ಲಿ ಹೊಸದಾಗಿ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ ಹೇಳಿ ಗೌರ್ಮೆಂಟ್ನವರು ರಿಕ್ವೆಸ್ಟ್ ಮಾಡಿದರು. ಅದರ ಪ್ರಕಾರ ನಾವು ಈಗ ಸರ್ವೆ ಮಾಡ್ತಾ ಇದ್ದೀವಿ. ನಮ್ಮ ಈ ಸರ್ವೆ ಉದ್ದೇಶ ಏನಂತಂದರೆ ಸಾಮಾಜಿಕ, ಶ ಎಜುಕೇಷ್ನಲ್, ಇದು ಆರ್ಥಿಕ ಸ್ಟೇಟಸ್ ಏನಿದೆ ಅಂತ ನಾವು ಅಸೆಸ್ ಮಾಡಬೇಕು. ನಮ್ಮ ರಿಪೋರ್ಟ್ ಏನು ಹೋಗ್ತದೆ ultimately is used for identifying who is backward. ಒಬ್ಬ ಇವನು ಜನ್ರೇಷನ್ ಆದಮೇಲೆ ಫಾರ್ವರ್ಡಿಗೆ ಬಂದಿದ್ದಾನೋ ಅಥವಾ ಬ್ಯಾಕ್ವರ್ಡ್ನಲ್ಲೇ ಉಳಿದಿದ್ದಾನೋ ಅನ್ನೋದನ್ನು ಪ್ರಕ್ರಿಯೆ ಮಾಡಲಿಕ್ಕೆ ನಾವು ನಮ್ಮ ಅಡ್ವೈಸನ್ನು, ನಮ್ಮ ಒಪಿನಿಯನ್ನ ಕೊಡ್ತೀವಿ ಗೌರ್ಮೆಂಟಿಗೆ. ಬಟ್ ಅದನ್ನು ನಾವು ಯಾವ ಜನ ಫಾರ್ವರ್ಡ್ ಆಗಿದ್ದಾರೆ, ಯಾವ ಜನ ಬ್ಯಾಕ್ವರ್ಡ್ ಆಗಿ ಉಳಿದಿದ್ದಾರೆ ಅನ್ನೋದನ್ನು ಅಸೆಸ್ ಮಾಡಲಿಕ್ಕೆ ಎಲ್ಲ ಜನರದ್ದು ಸ್ಥಿತಿಗತಿಗಳನ್ನು ನೋಡಬೇಕಾಗ್ತದೆ. ನಾವು ಬರೀ ಬ್ಯಾಕ್ವರ್ಡನ್ನು ಹುಡುಕೊಂಡು ಹೋಗೋದು ಆಗೋದಿಲ್ಲ. ಅದಕ್ಕೆ ಏಳು ಕೋಟಿ ಜನರದ್ದು ಸ್ಥಿತಿಗತಿಗಳನ್ನು ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಇದರದ್ದು ಇನ್ನೊಂದು ಉದ್ದೇಶ ಏನಂತಂದರೆ, ನಾವು ಸರ್ವೆ ಯಾವಾಗ ಬೇಕಾದವಾಗ ಮಾಡಲಿಕ್ಕಾಗಲ್ಲ, ಅದಕ್ಕೆ ಭಾಳಷ್ಟು ಖರ್ಚು, ಇದು ಪ್ರೋಸೆಸ್ಸು ಎಲ್ಲ ಇರ್ತದೆ. ಈಗ ಮಾಡೋ ಸರ್ವೆಯಲ್ಲೇ ಬೇರೆ ಅವಶ್ಯಕವಿರುವ ದತ್ತಾಂಶಗಳನ್ನು ಕಲೆಕ್ಟ್ ಮಾಡೋ ವಿಚಾರದಲ್ಲಿ ನಾವು ನಮ್ಮ ಸ್ಕೋಪ್ ಆಫ್ ಸರ್ವೆಯನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ. ಈಗ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲದೇ ಇತರೆ ಜನರಿಗೆ ಏನೇನು ಸಮಸ್ಯೆಗಳಿದ್ದಾವೆ, ಅಲ್ಲಿ ಅವ್ರ ಏರಿಯಾದಲ್ಲಿ ಇಂಟರ್ನೆಟ್ ಇದೆಯಾ, ಅವರಲ್ಲಿ ಹೆಲ್ತ್ ಫೆಸಿಲಿಟಿ ಇದೆಯಾ, ಅವರಲ್ಲಿ educational procedure, it is not confined to only backward classes, ಇದು ಎಲ್ರಿಗೂ. ಆ ದತ್ತಾಂಶ ನಾವು ಜನ್ರೇಟ್ ಮಾಡಿದವಾಗ ಅದನ್ನು ನಾವು ಗೌರ್ಮೆಂಟಿಗೆ ಶೇರ್ ಮಾಡ್ತೀವಿ. ಅದು ಅಷ್ಟೇ, ಏನು ಅವಶ್ಯಕತೆ ಇದೆ ವೆಲ್ಫೇರ್ ಮೆಜರ್ಸಿಗೆ ಇನಿಷಿಯೇಟ್ ಮಾಡಲಿಕ್ಕೆ ಅದರದ್ದು ಡಾಟಾ ಮಾತ್ರ ನಾವು ಶೇರ್ ಮಾಡ್ತೀವಿ, ಎಲ್ಲ ಡಾಟಾನೂ ಹೋಗೋದಿಲ್ಲ ಗೌರ್ಮೆಂಟಿಗೆ. ಈಗ ಕೆಲವು ಕಡೆ ಏನೋ ಒಂದು ಬ್ರಿಡ್ಜು ಇಲ್ಲ ನದಿ ದಾಟಲಿಕ್ಕೆ, ಶಾಲೆಗೆ ಮಕ್ಳಿಗೆ ಹೋಗ್ಲಿಕ್ಕೆ ತೊಂದರೆ ಇದೆ, ಅದು ಇನ್ಫಾರ್ಮೇಷನ್ ಬಂದರೆ ನಾವು we pass it on to the government ಅದನ್ನು ಮಾಡಲಿಕ್ಕೆ. ಇಂಥಲ್ಲಿ ಸ್ಕೂಲ್ ಇಲ್ಲ, ಪಬ್ಲಿಕ್ ಸ್ಕೂಲ್ ಇಲ್ಲ, ಹೆಲ್ತ್ ಫೆಸಿಲಿಟಿ ಇಲ್ಲ, ಅದು ಅಲ್ಲ ಇಂಥಲ್ಲಿ ಮಂಗಳೂರು ಕಡೆಯಲ್ಲಿ ಸಮುದ್ರ ಕೊರಿತಾ ಇದೆ, ಅದನ್ನು ಏನು ಮಾಡಬೇಕು ಅಂತ ಅವೆಲ್ಲ ಕ್ವೆಶನೇರ್ ಇದ್ದಾವೆ. ಆ ಕ್ವೆಶನೇರಿಗೆ ನಮಗೆ ಇನ್ಪುಟ್ ಬಂದರೆ ಅದನ್ನು ನಾವು we pass it on to the government.
ಗೌರ್ಮೆಂಟಿಗೆ ವೆಲ್ಫೇರ್ ಮೆಜರ್ಸನ್ನು ಪ್ಲ್ಯಾನ್ ಮಾಡಲಿಕ್ಕೆ, ಪ್ರೋಗ್ರಾಮ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ಕಾರಣದಿಂದ ತಾವು ಬ್ಯಾಕ್ವರ್ಡ್ ಅಲ್ಲ, ತಮಗೇನು ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡದಿದ್ದರೆ ಎಲ್ಲ ಜನರಿಗೆ ತೊಂದರೆ ಆಗ್ತದೆ. ಆದ ಕಾರಣ ಎಲ್ಲ ಜನರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನು ಎಲ್ರಿಗೂ ಪಾರ್ಟಿಸಿಪೇಟ್ ಮಾಡಿ ಅಂತ ಅಪೀಲ್ ಮಾಡ್ತಾ ಇದ್ದೇನೆ. ಗೌರ್ಮೆಂಟ್ನಿಂದ ಬ್ಯಾಕ್ವರ್ಡ್ ಅಲ್ಲದೇ ಬೇರೆಯವರಿಗೂ, ಇಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದವರು, those who are not backward class or schedule caste, ಅವರಿಗೂ ಪ್ರೋಗ್ರಾಮ್ ಮಾಡಲಿಕ್ಕೆ ಏನಾದರೂ ದತ್ತಾಂಶ ಬೇಕು. ಈಗ ಬೇರೆ ಹೊರ ಹೊರಗಡೆ ಇರೋ ದೇ ರಾಜ್ಯದಲ್ಲಿ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಮಾಡಿದ್ದಾರೆ. ಯಾರಿಗೆ? ಅದರ್ then backward ಅಥವಾ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್. ನಮ್ಮಲ್ಲಿ ಅದನ್ನು ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಮ್ಮಲ್ಲಿ ಏನು ಡಾಟಾ ಇಲ್ಲ. ಆ ಡಾಟಾನು ನಾವು ಕಲೆಕ್ಟ್ ಮಾಡ್ತೀವಿ. ಎಷ್ಟು ಜನರಿಗೆ ಯಾವ ಪರಿಯಿಂದ ನಾವು ರಿಸರ್ವೇಷನ್ ಕೊಡಬೇಕು, ಯಾವ ಪರಿಯಿಂದ ಅನುಕೂಲ ಮಾಡಿಕೊಡ್ಬೇಕು, ಅದನ್ನು ಜನ್ರೇಟ್ ಮಾಡಲಿಕ್ಕೆ ನಮ್ಮ ಸರ್ವೆ ಅಟೆಂಪ್ಟ್ ಮಾಡ್ತಾ ಇದೆ. ಹೀಗಾಗಿದ್ದರಿಂದ ಎಲ್ಲ ಏಳು ಕೋಟಿ ಜನರನ್ನು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನಾವು ಅಪೀಲ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಇಂಟೆನ್ಷನ್ನು, ಅದು ನಮ್ಮ ಪರ್ಪಸ್. ಅದಕ್ಕೆ ನಾವು ಸಹಯೋಗ ಕೊಡಿ ಅಂತ ಜನರಿಗೆ ಕೇಳ್ತಾ ಇದ್ದೀವಿ.